ಫುಲ್ ವರ್ಕೌಟ್ ಮಾಡಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ರು ಕೇಳಿದ್ರು ಅಂತ ಸುಮ್ಮನೆ ಏನೋ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇರೋಂಥದ್ದಲ್ಲ. ಕಂಪ್ಲೀಟ್ ಆಗಿ ನಿನ್ನೆಲ್ಲ ಕೂತು ಈ ರೀತಿ ವರ್ಕೌಟ್ ಮಾಡಿ ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋಂಥದ್ದು. ಇಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. short ವಿಡಿಯೋನ ಹೇಗೆ upload ಮಾಡಬೇಕು, ಯಾವ ಹ್ಯಾಶ್ಟ್ಯಾಗ್ ಯೂಸ್ ಮಾಡಬೇಕು, ಯಾವ ಟೈಮಲ್ಲಿ upload ಮಾಡಬೇಕು, ಯಾವಾಗ ಪಬ್ಲಿಕ್ ಮಾಡಬೇಕು, ಯಾವಾಗ ಅನ್ಲಿಸ್ಟಲ್ಲಿ ಇಡಬೇಕು ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ ನಾನು ಇಲ್ಲಿ ಬರ್ದಿರೋಂಥದ್ದು.
Hi all, welcome back to my YouTube channel Roopa vlogs Kannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನನ್ನು ನಾನು ನನ್ನ ಲೆಫ್ಟ್ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಜೊತೆಗೆ ಅವ್ರ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮಿನಿ ಯೂಟ್ಯೂಬರ್ ಎಲ್ಲ ಬೆಳೀಲಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತೀನಿ. ಇವತ್ತಿನ ಟಾಪಿಕ್ ವಿಡಿಯೋ ಬಂದು short ವಿಡಿಯೋನ ಹೇಗೆ ಕರೆಕ್ಟಾಗಿ upload ಮಾಡಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದೀರಾ, more than thousand comments receive ಆಗಿದೆ. short ವಿಡಿಯೋನ ಹೇಗೆ upload ಮಾಡಬೇಕು, ಯಾವ ಟೈಮಲ್ಲಿ upload ಮಾಡಬೇಕು, ಕರೆಕ್ಟ್ ಮೆಥಡ್ ಯಾವುದು ಅನ್ನೋದನ್ನು ಕಮ್ ಕ್ವಶನ್ ಕೇಳಿದ್ದೀರಾ. ಸೊ ಅವ್ರಿಗೋಸ್ಕರ ಅಂತ ಹೇಳಿ ಫುಲ್ಲು ವರ್ಕೌಟ್ ಮಾಡಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ರು ಕೇಳಿದ್ರು ಅಂತ ಸುಮ್ಮನೆ ಏನೋ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ನಾನಿಲ್ಲಿ ವಿಡಿಯೋ ಮಾಡ್ತಾ ಇರೋ ಅಂಥದ್ದಲ್ಲ. ಕಂಪ್ಲೀಟಾಗಿ ನಿನ್ನೆ ಎಲ್ಲ ಕೂತು ಈ ರೀತಿ ವರ್ಕೌಟ್ ಮಾಡಿ ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋವಂಥದ್ದು. ಇಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. short ವಿಡಿಯೋನ ಹೇಗೆ upload ಮಾಡಬೇಕು, ಯಾವ ಹ್ಯಾಶ್ಟ್ಯಾಗ್ ಯೂಸ್ ಮಾಡಬೇಕು, ಯಾವ ಟೈಮಲ್ಲಿ upload ಮಾಡಬೇಕು, ಯಾವಾಗ ಪಬ್ಲಿಕ್ ಮಾಡಬೇಕು, ಯಾವಾಗ ಅನ್ಲಿಸ್ಟಲ್ಲಿ ಇಡಬೇಕು ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ ನಾನು ಇಲ್ಲಿ ಬರ್ದಿರೋವಂಥದ್ದು. ಇದನ್ನು ನಾನು ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ನಿಮಗೆ ನಾವು ಈ ವಿಡಿಯೋ ಅರ್ಥ ಆಗಲಿಲ್ಲ ಅನ್ನೋದಾದರೆ ಈ ಫೋಟೋನು ಕೂಡ ನಾನು ಮಿಡಲಲ್ಲೇ ಅಟ್ಯಾಚ್ ಮಾಡಿರ್ತೀನಿ, ನೀವು ನೋಡಿಕೊಂಡು ಬೇಕಾದರೆ ವಿಡಿಯೋನ upload ಮಾಡುವಂಥದ್ದು. ಇವಾಗ ನಾನು ಹೇಳೋ ರೀತಿ ಪ್ರತಿಯೊಂದು ಸ್ಟೆಪ್ನು ಫಾಲೋ ಮಾಡಿಕೊಂಡು ವಿಡಿಯೋನ upload ಮಾಡುತ್ತು ಅಂದರೆ ನಿಮ್ಮ ವಿಡಿಯೋ ಕೂಡ ಖಂಡಿತ ವೈರಲ್ ಆಗುತ್ತೆ. ಅದಕ್ಕೆ ಎಕ್ಸಾಂಪಲ್ ನನ್ನ ವಿಡಿಯೋ, ನಾನು ಇದರಲ್ಲಿರೋ ಪ್ರತಿಯೊಂದು ಸ್ಟೆಪ್ನು ಫಾಲೋ ಮಾಡಿ ವಿಡಿಯೋ upload ಮಾಡ್ತಾ ಇರೋದು. ನನ್ನ ವಿಡಿಯೋ ಕೂಡ ಮಿಲಿಯನ್ ಗಟ್ಟಲೆ ರೀಚ್ ಆಗಿದೆ. ಅದ್ರ ಸ್ಕ್ರೀನ್ಶಾಟ್ ಕೂಡ ನಾನು ಹಾಕ್ತೀನಿ, ಬೇಕಾದ್ರೆ ನೋಡ್ಬೋದು. ಮಿಲಿಯನ್ ಅಷ್ಟು one K two K views ಬರ್ತಾ ಇರೋವಂಥದ್ದು. ಈಗ ಮಿಲಿಯನ್ ಗಟ್ಟಲೆ ಹೇಗೆ ವ್ಯೂಸ್ ಬಂತು ಅಂದರೆ ನಾನು ಇದರಲ್ಲಿರುವಂಥ ಎಲ್ಲ ಸ್ಟೆಪ್ಸ್ನು ಫಾಲೋ ಮಾಡಿ ಅದಾದಮೇಲೆ ವಿಡಿಯೋ upload ಮಾಡೋವಂಥದ್ದು. ಸೊ ನೀವು ಕೂಡ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಪ್ರತಿಯೊಂದು ಸ್ಟೆಪ್ನು ಫಾಲೋ ಮಾಡಿ ಯೂಟ್ಯೂಬಲ್ಲಿ ವಿಡಿಯೋನ ಪೋಸ್ಟ್ ಮಾಡಿ. ಆಗ ನೋಡಿ ನಿಮ್ಮ ವಿಡಿಯೋ ಕೂಡ ವೈರಲ್ ಆಗುತ್ತೆ. ಈ ಸ್ಟೆಪ್ಸ್ನ ನಾವು ಮಾತ್ರ ಅಲ್ಲ, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಆಗಿರ್ಬೋದು ಅಥವಾ ಬೇರೆ ಭಾಷೆ ಯೂಟ್ಯೂಬರ್ಸ್ಗಳು, ಫೇಮಸ್ ಆಗಿರೋರು ಪ್ರತಿಯೊಬ್ಬರು ಇದೇ ಸ್ಟೆಪ್ಸ್ನ ಫಾಲೋ ಮಾಡುವಂಥದ್ದು. ಸೊ ಅದಕ್ಕೋಸ್ಕರ ಅವ್ರ ವಿಡಿಯೋ ಮಿಲಿಯನ್ ಗಟ್ಟಲೆ ರೀಚ್ ಆಗುತ್ತೆ. ನಾವು ಜಸ್ಟ್ ವಿಡಿಯೋನ ಪೋಸ್ಟ್ ಮಾಡುವಂಥದ್ದಲ್ಲ, ಅಲ್ಲಿ ಏನು ಸ್ಟೆಪ್ನ ಫಾಲೋ ಮಾಡಬೇಕು ಅನ್ನೋದನ್ನು ತಿಳ್ಕೊಬೇಕು. ಸೊ ಕಂಪ್ಲೀಟಾಗಿ ಹೇಗೆಲ್ಲ upload ಮಾಡಬೇಕು ಅನ್ನೋದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ಯಾಕೆ ಥರ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನಾನು ಸ್ಕ್ರೀನ್ ರೆಕಾರ್ಡ್ ಮೂಲಕ ಸ್ಟೆಪ್ ಬೈ ಸ್ಟೆಪ್ ವಿಡಿಯೋನ ಹೇಗೆ upload ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಫಸ್ಟ್ ನಾನು ಮೊಬೈಲ್ ಸ್ಕ್ರೀನ್ನ ಆನ್ ಮಾಡ್ಕೊಳ್ತೀನಿ.
ಎಸ್, ಪ್ರತಿಯೊಬ್ಬರು ವೀಡಿಯೋನ ಪೋಸ್ಟ್ ಮಾಡಬೇಕಾದ್ರೆ ಯೂಟ್ಯೂಬ್ ಅಥವಾ ವೈ ಟಿ ಸ್ಟುಡಿಯೋಗೆ ಹೋಗಿ ಪ್ಲಸ್ ಐಕನ್ ಮೇಲೆ ಮಾಡಿ short ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ವೀಡಿಯೋನ ಸೆಲೆಕ್ಟ್ ಡನ್ ಅಂತ ಕೊಟ್ಟು ಪೋಸ್ಟ್ ಮಾಡ್ತೀರಾ. ಇದು ಕಂಪ್ಲೀಟ್ಲಿ ರಾಂಗ್ ಮೆಥಡ್ ಆಗಿರುತ್ತೆ. ಫಸ್ಟ್ ನೀವೇನಾದರೂ ಯೂಟ್ಯೂಬ್ಗೆ short ವೀಡಿಯೋನ upload ಮಾಡ್ತೀರಾ ಅನ್ನೋದಾದರೆ ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ ಯೂಟ್ಯೂಬ್ ಆ್ಯಪ್ ಅಂತ ಸರ್ಚ್ ಮಾಡಿ. ಯೂಟ್ಯೂಬ್ ಆ್ಯಪ್ ಏನಾದರೂ ಅಪ್ಡೇಟ್ ಅನ್ನೋ ಆಪ್ಷನ್ ಇತ್ತು ಅಂದರೆ ಫಸ್ಟ್ ನೀವು ಯೂಟ್ಯೂಬ್ ಆ್ಯಪ್ ಮತ್ತು ವೈ ಟಿ ಸ್ಟುಡಿಯೋ ಅನ್ನೋ ಆ್ಯಪ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಆದಮೇಲೆ ಯೂಟ್ಯೂಬ್ ಆ್ಯಪ್ಗೆ ಹೋಗಿ ಪ್ಲಸ್ ಟಚ್ ಮಾಡಿ ನಿಮಗೆ ಯಾವ ವೀಡಿಯೋ ಹಾಕಬೇಕು ಅಂತ ಇರುತ್ತಲ್ಲ ಆ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಈ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೀವೇನಾದರೂ ನಿಮ್ಮ ವೀಡಿಯೋಗೆ ಆ್ಯಡ್ ಆಡಿಯೋ ಹಾಕಬೇಕು ಅನ್ನೋದಾದರೆ ಆ್ಯಡ್ ಸೌಂಡ್ ಅಂತ ಹೋಗಿ ಅಲ್ಲಿ ನಿಮಗೆ ಯಾವ ಮ್ಯೂಸಿಕ್ ಬೇಕು ಅದನ್ನು ಸರ್ಚ್ ಮಾಡಿ ವೀಡಿಯೋಗೆ ಪೋಸ್ಟ್ ಮಾಡುವಂಥದ್ದು. ಸೊ ಇಲ್ಲಿ ಇವಾಗ ನಾನು ಒಂದು ಆಡಿಯೋನ ಸರ್ಚ್ ಮಾಡಿದ್ದೀನಿ. ಜಸ್ಟ್ ನಾನು ನಿಮಗೆ ಎಕ್ಸಾಂಪಲ್ ತೋರಿಸ್ತಾ ಇರೋವಂಥದ್ದು. ನೀವು ಯಾವ ಆಡಿಯೋ ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೋದು. ಆ ಆಡಿಯೋ ನಿಮ್ಮ ವಿಡಿಯೋಗೆ ಆ್ಯಡ್ ಆಗಿರುತ್ತೆ. ನೀವೇನಾದರೂ ಆಡಿಯೋನ ಎಡಿಟ್ ಮಾಡ್ಕೋಬೇಕು ಅನ್ನೋದಾದರೆ ಆಡಿಯೋ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಎಡಿಟ್ ಆಪ್ಷನ್ ಇರುತ್ತೆ, ಈ ಯಾವ ಲೈನಿಂದ ಯಾವ ಲೈನು ಬೇಕು ಅಂತೇಳಿ ನೀವು ಸೆಲೆಕ್ಟ್ ಮಾಡಿಕೊಂಡು ಡನ್ ಕೊಟ್ಟು ಅಂದರೆ ನೀವು ಯಾವ ಲೈನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಲೈನ್ ಸಾಂಗ್ಸು ನಿಮ್ಮ ವಿಡಿಯೋಗೆ ಸೆಲೆಕ್ಟ್ ಆಗಿರುತ್ತೆ. ಆದಮೇಲೆ ಅದನ್ನು ಟಚ್ ಮಾಡಿ ನೆಕ್ಸ್ಟ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಟೈಟಲ್ ಹಾಕಿ ನೀವು ಅಪ್ಡೇಟ್ short ಅನ್ನೋದನ್ನು ಪೋಸ್ಟ್ ಮಾಡ್ತಿದ್ದಾರೆ. ಇದು ಕಂಪ್ಲೀಟ್ ರಾಂಗ್ ಇರುತ್ತೆ. ಮೇನಾಗಿ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳು ನಿಮ್ಮ ಅವರ short ವಿಡಿಯೋಗಳಿಗೆ I catching ತಮ್ಲೈನ್ನ ಹಾಕಿರ್ತಾರೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಅವ್ರ ವೀಡಿಯೋನೇ ಬೇರೆ ಇರುತ್ತೆ, ಬಟ್ short ವಿಡಿಯೋನೇ ಬೇರೆ ಇರುತ್ತೆ, ಬಟ್ ನಮ್ಗೆ ಕಾಣೋದೇ ಬೇರೆ ಇರುತ್ತೆ. ಸೊ ಅದು ಹೇಗೆ ನಾವು ತಮ್ಲೈನ್ನ ಹಾಕಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಇನ್ಶಾರ್ಟ್ ಆ್ಯಪ್ಗೆ ಹೋಗಿ ನೀವು ಹಾಕಬೇಕಾಗಿರೋ ವಿಡಿಯೋ ಜೊತೆಗೆ ನೀವು ಹಾಕಬೇಕಾಗಿರೋ ತಮ್ಲೈನ್ ಫೋಟೋನು ಸೆಲೆಕ್ಟ್ ಮಾಡ್ಕೊಳ್ಳಿ. ತಮ್ಲೈನ್ ಫೋಟೋ ಎರಡರಿಂದ ಮೂರು ಸೆಕೆಂಡ್ ಇದ್ದರೆ ಸಾಕು. ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಸೊ ಈ ರೀತಿ ವಿಡಿಯೋನ ಸೆಲೆಕ್ಟ್ ಮಾಡಿಕೊಂಡು ಅದಾದಮೇಲೆ ನೆಕ್ಸ್ಟ್ ಅಂತ ಕೊಟ್ಟು ಇಲ್ಲಿ ಎಡಿಟ್ ಆಪ್ಷನ್ಗೆ ಹೋಗಿ ನಾನು ಇದನ್ನು ತಮ್ಲೈನ್ ಆಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಓಕೆ ಅಂತ ಕೊಡ್ತೀನಿ. ನನ್ನ ವಿಡಿಯೋದಲ್ಲಿ ಈ ತಮ್ ಈ ರೀತಿ ಫೋಟೋ ಎಲ್ಲೂ ಬರೋದಿಲ್ಲ, ಆದರೂ ಕೂಡ ಇದನ್ನು ನಾನು ತಮ್ಲೈನ್ ಆಗಿ ಹಾಕಿದ್ದೀನಿ. ಇದೇ ರೀತಿ ನೀವು ಕೂಡ I catching ಇರುವಂಥ ತಮ್ಲೈನ್ನ ಯೂಸ್ ಮಾಡ್ಕೋಬೇಕಾಗುತ್ತೆ. ಆವಾಗ ಜನಗಳಿಗೆ ನಿಮ್ಮ ವಿಡಿಯೋ ಕೂಡ ಅಟ್ರಾಕ್ಟಿವ್ ಆಗಿರುತ್ತೆ. ನೆಕ್ಸ್ಟ್ ಬಂದು ನೀವು ಹಾಕುವಂಥ ಟೈಟಲ್ಲು, ನೀವು ಹಾಕುವಂಥ ಟೈಟಲ್ ಕೀವರ್ಡ್ಸು ತುಂಬ ಸ್ಟ್ರಾಂಗ್ ಆಗಿರಬೇಕು. ಫಾರ್ ಎಕ್ಸಾಂಪಲ್ಲು, ನೀವು ಬಿರಿಯಾನಿ ಅನ್ನೋ ರೆಸಿಪಿನ ಶಾರ್ಟಾಗಿ ಹಾಕ್ತಾ ಇದ್ದೀರಾ ಅನ್ನೋದಾದರೆ ಬಿರಿಯಾನಿ ಅನ್ನೋ ಟೈಟಲು ತುಂಬ ಸ್ಟ್ರಾಂಗ್ ಆಗಿ ಇರಬೇಕು. ರೀಲ್ಸ್ ವೀಡಿಯೋನ ಶಾರ್ಟಾಗಿ ಹಾಕ್ತಾಯಿದ್ದೀನಿ. ಅಲ್ಲಿ ಡಿ ಡಿ ಬಾಸ್ ಸಾಂಗ್ಗೆ ನಾನು ರೀಲ್ಸ್ ಮಾಡಿರೋವಂಥದ್ದು. ಸೊ ಡಿ ಬಾಸ್ ಅನ್ನೋದು ನನ್ನ ಹೈ ಕ್ಯಾಚ್ ತಮ್ಲೈನ್ ಆಗಿ ಟೈಟಲ್ ಆಗಿರುತ್ತೆ. ಸೊ ನೀವು ಯಾವ ಟೈಟಲ್ ಹಾಕ್ತೀರೋ ಅದು I catching ಆಗಿರಬೇಕು, ನೋಡಿದ ತಕ್ಷಣ ಅಟ್ರಾಕ್ಟಿವ್ ಆಗಿರಬೇಕು. ನಾನಿಲ್ಲಿ ಡಿ ಬಾಸ್ ಅಂತ ಯೂಸ್ ಮಾಡ್ತಾ ಇರೋದ್ರಿಂದ ತುಂಬ ಜನ ದರ್ಶನ್ ಅಭಿಮಾನಿಗಳು ಈ ವಿಡಿಯೋನ ಖಂಡಿತ ನೋಡ್ತಾರೆ. ಅದೇ ರೀತಿ ನೀವೊಂದು ಬಿರಿಯಾನಿ ವಿಡಿಯೋಸ್ ಮಾಡ್ತಿದ್ದೀರಾ ಅನ್ನೋದಾದರೆ ದಮ್ ಬಿರಿಯಾನಿ ಅನ್ನೋದು ಕೀವರ್ಡ್ಸು ತುಂಬ ಸ್ಟ್ರಾಂಗ್ ಆಗಿರಬೇಕು. ಇಲ್ಲ ನೀವು ಟೆಕ್ ಬಗ್ಗೆ ಏನಾದರೂ ವಿಡಿಯೋ ಮಾಡ್ತಾ ಇದ್ದೀರಾ ಅನ್ನೋದಾದರೆ, ಐಫೋನ್ ಸಿಕ್ಸ್ಟೀನ್ ಬಗ್ಗೆ ನೀವು ಎಕ್ಸ್ಪ್ಲೇನ್ ಮಾಡ್ತಿದ್ದೀರಾ ಅನ್ನೋದಾದರೆ ಐಫೋನ್ ಸಿಕ್ಸ್ಟೀನ್ ಅನ್ನೋದು ನಿಮಗೆ ಕೀ ಐಫೋನ್ ಸಿಕ್ಸ್ಟೀನ್ ಅನ್ನೋ ಕೀವರ್ಡ್ಸ್ ನಿಮಗೆ ಸ್ಟ್ರಾಂಗ್ ಆಗಿರಬೇಕು. ಈ ರೀತಿ ಸ್ಟ್ರಾಂಗ್ ಕೀವರ್ಡ್ಸ್ನ ಟೈಟಲ್ ಆಗಿ ಹಾಕಬೇಕು. ಟೈಟಲ್ನ ಆ್ಯಡ್ ಮಾಡಾದಮೇಲೆ ಇಲ್ಲಿ ನೆಕ್ಸ್ಟ್ ವಿಸಿಬಿಲಿಟಿ ಅನ್ನೋದಿರುತ್ತೆ. ಈಗ ಅನ್ಲಿಸ್ಟ್ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಪೋಸ್ಟ್ ಮಾಡಿ, upload short.
ನೀವು ವಿಡಿಯೋನ ಪೋಸ್ಟ್ ಮಾಡಾದಮೇಲೆ ವೈಟ್ನ ನಾನು ಓಪನ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಸೊ ನಾನಿಲ್ಲಿ ಈ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಅನ್ಲಿಸ್ಟೆಡಲ್ಲಿ ಇಟ್ಟಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ವಿಡಿಯೋ ಅನ್ಲಿಸ್ಟೆಡಲ್ಲಿದೆ. ಈಗ ನಾನು ಎಡಿಟ್ ಆಪ್ಷನ್ನ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಮೇನಾಗಿ ಬಂದು ಆ್ಯಡ್ ಡಿಸ್ಕ್ರಿಪ್ಷನ್. ಡಿಸ್ಕ್ರಿಪ್ಷನಲ್ಲಿ ನಿಮ್ಮ ವಿಡಿಯೋ ಸಮ್ಮರಿ ಏನಿದೆ ಅದನ್ನು ಒನ್ ಲೈನಲ್ಲಿ ಹಾಕಿ. ನಾನಿಲ್ಲಿ ಭೂಪತಿ ಮೂವಿ ಸಾಂಗ್ನ ರೀಲ್ಸ್ ಮಾಡಿರೋದ್ರಿಂದ Bhupathi movie song D boss film ಅಂತ ಒಂದು ಲೈನಲ್ಲಿ ಹಾಕ್ತಾಯಿದ್ದೀನಿ. ಸೊ ನೀವು ಯಾವುದೇ ಆದಂಥ ಕಂಟೆಂಟ್ ವೀಡಿಯೋ ಹಾಕಿದ್ರು ಆ ವಿಡಿಯೋಗೆ ಸಂಬಂಧಪಟ್ಟಿರೋ ಡಿಸ್ಕ್ರಿಪ್ಷನ್ನ ಒಂದು ಲೈನಲ್ಲಿ ಇಲ್ಲಿ ಹಾಕಬೇಕಾಗುತ್ತೆ. ಅದಾದಮೇಲೆ ಕೀವರ್ಡ್ಸ್, ಇಲ್ಲಿ ಸ್ಟ್ರಾಂಗ್ ಆಗಿರೋ ಕೀವರ್ಡ್ಸ್ಗಳನ್ನ ಹಾಕಿ. ಅಂದರೆ ಈ ವಿಡಿಯೋಗೆ ಸಂಬಂಧಪಟ್ಟಿರೋ ಕೀವರ್ಡ್ಸ್ ಯಾವುದ್ಯಾವುದು ಅಂದರೆ ಡಿ ಬಾಸ್ ಅನ್ನೋ ಕೀವರ್ಡ್ಸ್ ಆಗಿರ್ಬೋದು, ದರ್ಶನ್ ಅನ್ನೋ ಕೀವರ್ಡ್ಸ್, kannada, ಈ ರೀತಿ ಕೀವರ್ಡ್ಸ್ಗಳನ್ನ ನಿಮ್ಮ ವಿಡಿಯೋಗೆ ಸಂಬಂಧಪಟ್ಟಿರೋ ಕೀವರ್ಡ್ಸ್ಗಳನ್ನ ಆ್ಯಡ್ ಮಾಡಿ ಬರೋ ಅಂಥದ್ದು. ನೆಕ್ಸ್ಟ್ ಬಂದು ಹ್ಯಾಶ್ಟ್ಯಾಗ್ಸ್. ಹ್ಯಾಶ್ಟ್ಯಾಗ್ ಬಂದು ನಾನಿಲ್ಲಿ YouTube and YouTube short Kannada D boss Darshan Thoogudeep and song, ಈ ರೀತಿ ವಿಡಿಯೋಗೆ ಸಂಬಂಧಪಟ್ಟಿರೋ ಹ್ಯಾಶ್ಟ್ಯಾಗ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಮೇಯ್ನಾಗಿ ಒಂದು ಐದರಿಂದ ಆರು ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿದ್ರೆ ಸಾಕಾಗತ್ತೆ. ಅದಾದಮೇಲೆ ಮತ್ತೆ ಬ್ಯಾಕ್ ಬಂದು ಮೋರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಆ್ಯಡ್ ಟ್ಯಾಗ್ಸ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊತೀನಿ. ತುಂಬ ಜನ ಕೇಳ್ತಾ ಇದ್ದೀರಾ short ವಿಡಿಯೋಗಳಿಗೆ ಹೇಗೆ ಟ್ಯಾಗ್ಸ್ನ ಹಾಕೋದು ಅಂತ ಹೇಳಿ. ಈಗ ನೋಡ್ತಾ ಇದ್ದೀರಲ್ಲ, ಆ್ಯಡ್ ಟ್ಯಾಗ್ಸ್ ಮೇಲೆ ಟಚ್ ಮಾಡ್ತೀನಿ. ಈಗ ನಾನು ಇವಾಗ ನಾನಿಲ್ಲಿ ಟ್ಯಾಗ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಎಕ್ಸಾಂಪಲ್ shorts, ಆಮೇಲೆ YouTube short, ಯೂಟ್ಯೂಬ್, ಮತ್ತು ನಮ್ಮ ಚಾನಲ್ ನೇಮ್ನು ಕೂಡ ಟ್ಯಾಗ್ಸ್ ಆಗಿ ಯೂಸ್ ಮಾಡ್ಬೋದು. ನನ್ನ channel name Roopa vlogs, so ಇದನ್ನು ಕೂಡ ಟ್ಯಾಗ್ಸ್ ಆಗಿ ಯೂಸ್ ಮಾಡೋ ಅಂಥದ್ದು. ಟೆಕ್ನಾಲಜಿ,
ಟೆಕ್ನಾಲಜಿ, ಈ ರೀತಿ ಎಷ್ಟು ಬೇಕೋ ಅಷ್ಟು ಟ್ಯಾಗ್ಸ್ಗಳನ್ನ ನೀವು ಆ್ಯಡ್ ಮಾಡ್ತಾ ಹೋಗ್ಬೋದು. ಅದಾದಮೇಲೆ ನೆಕ್ಸ್ಟ್ ಬಂದು ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ವಿಡಿಯೋ ಕ್ಯಾಟಗರಿ ಯಾವುದಿರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವಿಲ್ಲಿ ಯಾವ ರೀತಿ ಕ್ಯಾಟಗರಿ ವಿಡಿಯೋ ಮಾಡ್ತಾಯಿದ್ದೀರಾ, ಕಾಮಿಡಿ ವಿಡಿಯೋ ಮಾಡ್ತಾಯಿದ್ದೀರಾ ಅಂದರೆ ಕಾಮಿಡಿ, ಎಜುಕೇಷನ್ ಬಗ್ಗೆ ಮಾಡ್ತಿದ್ದೀರಾ ಅಂದರೆ ಎಜುಕೇಷನ್, ನಿಮ್ಮ ವಿಡಿಯೋಗೆ ಸಂಬಂಧಪಟ್ಟಿರೋ ಟ್ಯಾಗ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಫಿಲಮ್ ಆ್ಯಂಡ್ ಆ್ಯನಿಮೇಷನ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಕ್ಯಾಟಗರಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದೆಲ್ಲ ಆದಮೇಲೆ ಬ್ಯಾಕ್ಗೆ ಹೋಗಿ ಮೇನ್ ಇಂಪಾರ್ಟೆಂಟು ವಿಸಿಬಿಲಿಟಿ ಅನ್ಲಿಸ್ಟೆಡ್ ಇರುತ್ತೆ, ಅದನ್ನು ಪಬ್ಲಿಕ್ ಅಂತ ಕೊಡಿ. ಪಬ್ಲಿಕ್ ಅಂತ ಕೊಟ್ಟು ಈಗ ಈ ವಿಡಿಯೋನ ಪೋಸ್ಟ್ ಮಾಡಿ, ಈ ವಿಡಿಯೋನ ಸೇವ್ ಮಾಡಿ. ಸೊ ಈಗ ವಿಡಿಯೋ ಪೋಸ್ಟ್ ಆಯಿತು. ಈ ರೀತಿ ಎಲ್ಲ ಸ್ಟೆಪ್ಗಳನ್ನು ಫಾಲೋ ಮಾಡಿ ನೀವು ವಿಡಿಯೋ ಪೋಸ್ಟ್ ಮಾಡೋದ್ರಿಂದ ನಿಮ್ಮ ವಿಡಿಯೋ ಕೂಡ ವೈರಲ್ ಆಗುತ್ತೆ.
ಸೊ ನೋಡಿದ್ರಲ್ಲ ಯಾವ ರೀತಿ ಸ್ಟೆಪ್ಸ್ನ ಫಾಲೋ ಮಾಡಿ ವಿಡಿಯೋನ ಪೋಸ್ಟ್ ಮಾಡಬೇಕು ಅಂತ ಹೇಳಿ. ಸಿಂಪಲ್ಲಾಗಿ ನೀವು ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ ವಿಡಿಯೋ ಪೋಸ್ಟ್ ಮಾಡೋದಕ್ಕೂ ಇವಾಗ ಒಂದೊಂದೇ ಸ್ಟೆಪ್ನ ಫಾಲೋ ಮಾಡಿ ವಿಡಿಯೋ ಪೋಸ್ಟ್ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಸೊ ನೀವು ಕೂಡ ಇದೇ ರೀತಿ ಸ್ಟೆಪ್ಸ್ನ ಫಾಲೋ ಮಾಡಿ ವಿಡಿಯೋನ ಪೋಸ್ಟ್ ಮಾಡಿ ವಿಡಿಯೋನ ವೈರಲ್ ಮಾಡ್ಕೊಳ್ಳುವಂಥದ್ದು. ಮೋಸ್ಟ್ ಆಫ್ the ಯೂಟ್ಯೂಬರ್ಸ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ಕ್ರಿಯೇಟರ್ಸ್ಗಳೆಲ್ಲ ಇದೇ ರೀತಿ ಸ್ಟೆಪ್ಸ್ನ ಫಾಲೋ ಮಾಡಿ ಅವರ ಯೂಟ್ಯೂಬ್ ವೀಡಿಯೋಗಳನ್ನ ವೈರಲ್ ಮಾಡ್ಕೋತಾರೆ. ನೀವು ಕೂಡ ನಿಮ್ಮ ವಿಡಿಯೋನ ವೈರಲ್ ಮಾಡ್ಕೋಬೇಕು ಅಂದರೆ ಇದೇ ಸ್ಟೆಪ್ಸ್ನ ಫಾಲೋ ಮಾಡಿ. ನಿಮ್ಗೆ ಯಾರಿಗಾದ್ರೂ ನಾನು ಹೇಳ್ಕೊಟ್ಟಿರೋ ಸ್ಟೆಪ್ಸ್ ಅರ್ಥ ಆಗಲಿಲ್ಲ ಅಂದರೆ ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಈ ಇಮೇಜ್ನು ಕೂಡ ಕಳಿಸ್ಕೊಡ್ತೀನಿ. ಈ ಇಮೇಜ್ನ ನೋಡಿಕೊಂಡು ನೀವು ಪ್ರತಿ ಸಲನೂ ವೀಡಿಯೋನ ಪೋಸ್ಟ್ ಮಾಡ್ಬೋದು. ನನ್ನ ವೀಡಿಯೋನ ಪ್ರತಿ ಸಲ ವೀಡಿಯೋನ ನಮ್ಮ ವೀಡಿಯೋ ನೋಡ್ಕೊಂಡು ವೀಡಿಯೋ ಪೋಸ್ಟ್ ಮಾಡಬೇಕು ಅನ್ನೋದೇನಿರೋದಿಲ್ಲ. ಈ ಇಮೇಜ್ ಇಟ್ಕೊಂಡು ನೀವು ವೀಡಿಯೋನ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡ್ಕೊತ ವೀಡಿಯೋನ upload ಮಾಡ್ಬೋದು. ಸೊ ಇದಾಗಿತ್ತು ನನ್ನ ಇವತ್ತಿನ video, most requested video. So ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.